ಇರುವಂತಹ ಕಡಿಮೆ ಟೈಮ್ನಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಒಂದು ಟ್ರೆಂಡಿಂಗ್ ಆಗಿರುವಂತಹ korean ಸ್ಕಿನ್ ಅನ್ನ ಪಡ್ಕೊಳ್ಳೋದು ಹೇಗೆ ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ಸೊ korean ಸ್ಕಿನ್ ಅನ್ನೋದು ಇತ್ತೀಚೆಗೆ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ಅವ್ರ ಥರ ಸ್ಕಿನ್ ಬೇಕು, ಅವ್ರ ಥರ ಹೇರ್ ಬೇಕು ಅನ್ನೋರು ಎಲ್ರಿಗೂ ಇಷ್ಟ ಅನ್ನೇ ಅಂತಾನೆ ಹೇಳ್ಬೋದು. ಸೊ ಅಂತಹ ಸ್ಕಿನ್ ಪಡೆಯೋದಕ್ಕೆ ತುಂಬಾನೇ ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ರೆಮಿಡಿ ಮಾಡ್ಕೊಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. korean ಸ್ಕಿನ್ ಪಡೆಯೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಮೊಟ್ಟೆ, ಒಂದು ಬಾಳೆಹಣ್ಣು. ನೋಡಿದ್ರಲ್ಲ ವೀಕ್ಷಕರೇ, korean ಸ್ಕಿನ್ ಅಂತಾನೂ ಹೇಳ್ಬೋದು ಅಥವಾ 24 ಕ್ಯಾರೆಟ್ ಗೋಲ್ಡ್ ಪ್ಯಾಕ್ ಅಂತಾನೂ ಹೇಳ್ಬೋದು. ಸೊ ಇದನ್ನ ನೀವು ಯೂಸ್ ಮಾಡೋದ್ರಿಂದ ಎಂತಹ ಗ್ಲೋ ಅನ್ನ ನೀವು ಪಡಿತೀರಾ ಅಂತಂದ್ರೆ ನೀವು ಇಮ್ಯಾಜಿನ್ ಕೂಡ ಮಾಡಿರೋದಿಲ್ಲ. ಅಂಡ್ ನಾನು ಯಾವಾಗಲೂ ಹೇಳೋ ಹಾಗೆ ಒಂದು ರೆಮಿಡಿಯನ್ನ ನೀವು ಟ್ರೈ ಮಾಡ್ತಿದ್ದೀರಾ ಅಂತಂದ್ರೆ ಒಂದು ಕನ್ಸಿಸ್ಟೆನ್ಸಿ ಮತ್ತೆ ಪೇಷನ್ಸ್ ಅನ್ನೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಒಂದು ಅಥವಾ ಎರಡು ಸತಿ ಯೂಸ್ ಮಾಡ್ಬಿಟ್ಟು ನಮ್ಗೆ ಯಾವುದೇ ರೀತಿಯ ಗ್ಲೋ ಬರಲಿಲ್ಲ ಅಂತ ಅನ್ನೋದು ತಪ್ಪಾಗುತ್ತೆ. ನೀವು ಇದನ್ನ ಕನ್ಸಿಸ್ಟೆಂಟ್ ಆಗಿ ಅವಾಗವಾಗ ಯೂಸ್ ಮಾಡಿ ತುಂಬಾ ದಿನಗಳ ಕಾಲ ಯೂಸ್ ಮಾಡಿದಾಗ ಒಂದು ವಿಸಿಬಲ್ ಆದ ಗ್ಲೋ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಬರೀ ಗ್ಲೋ ಕೊಡೋದಷ್ಟೇ ಅಲ್ಲ, ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ದೂರ ಆಗುತ್ತೆ. ಸೊ ಈ ರೆಮಿಡಿಯನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಒಂದು ಕಪ್ಗೆ ನಾನು ಇದ್ರಲ್ಲಿ ತಗೊಂಡಿರೋದು ಎರಡನೇ ಮೊಟ್ಟೆ ಮತ್ತೆ ಬಾಳೆಹಣ್ಣು. ಸೊ ಪಚ್ಚ ಬಾಳೆಹಣ್ಣು ಅಂತ ಏನ್ ಹೇಳ್ತೀವಲ್ಲ ಅದು. ಸೊ ಈ ಬಾಳೆಹಣ್ಣನ್ನ ನಾವು ಒಂದು ಕಪ್ಗೆ ಹಾಕೊಂಡು ಕಂಪ್ಲೀಟ್ ಆಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನೀಗ ಮೊಟ್ಟೆಯನ್ನ ಆಡ್ ಮಾಡ್ತಾ ಇದ್ದೀನಿ. ಸೊ ನಾನು ಬಾಳೆಹಣ್ಣು ಯಾಕಪ್ಪ ಯೂಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇದು ನಮಗೆ ರಿಂಕಲ್ಸ್ ಇದ್ರೆ ಮತ್ತೆ ಫಾಲ್ ಆಗ್ತಾ ಇರೋದು, ಸ್ಕಿನ್ ತುಂಬಾ ಲೂಸ್ ಆಗ್ತಿದೆ ಅಂದ್ರೆ ಅದನ್ನೆಲ್ಲ ಟೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಬಾಳೆಹಣ್ಣಿನಲ್ಲಿ vitamin A, vitamin B, vitamin C, potassium, magnesium ಎಲ್ಲವೂ ಇರೋದ್ರಿಂದ ಇದು ನಮ್ಮ ಸ್ಕಿನ್ಗೆ ಹೇಳ್ ಮಾಡಿಸಿರುವಂತಹ ಒಂದು ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬಹುದು. ಗ್ಲೋ ಕೊಡೋದಕ್ಕೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಇದಕ್ಕೆ ನಾನು ಬಳಸ್ತಾ ಇರೋದು ಮೊಟ್ಟೆ. ಸೊ ಈಗ ನಾನು ಫೈನಲ್ ಆಗಿ ಮೊಟ್ಟೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮೊಟ್ಟೆಯಲ್ಲಿರುವಂತಹ ಪೊಟ್ಯಾಷಿಯಂ ಆಗಿರ್ಬೋದು, ನ್ಯೂಟ್ರಿಯೆಂಟ್ಸ್ಗಳಾಗಿರ್ಬೋದು, ಇದು ನಮ್ಮ ಪೋರ್ಸ್ಗಳು, ರಂಧ್ರಗಳೇನಿರುತ್ತಲ್ಲ ಅದನ್ನೆಲ್ಲ ಟೈಟ್ ಮಾಡೋದಕ್ಕೆ, ಕ್ಲೋಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದೆರಡೂ ಹಾಕಿ ನಾನು ಒಂದು ಪ್ಯಾಕ್ ಕನ್ಸಿಸ್ಟೆನ್ಸಿವರೆಗೂ ಮಿಕ್ಸ್ ಮಾಡ್ತೀನಿ. korean ಸ್ಕಿನ್ ಪಡೆಯೋದಕ್ಕೆ ಒಂದು ಹೋಮ್ ಮೇಡ್ ಪ್ಯಾಕ್ ರೆಡಿ ಆಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ತುಂಬಾ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಒಂದು korean ಸ್ಕಿನ್ ಅಥವಾ 24 ಕ್ಯಾರೆಟ್ ಗೋಲ್ಡ್ ಪ್ಯಾಕ್ ಅನ್ನೋದು ಯಾವ ರೀತಿ ಮಾಡ್ಕೊಳ್ಬಹುದು ಅಂತ. ನಿಮ್ಗೂ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೆ, ಬೇಸಿಕ್ ಪ್ರಾಬ್ಲಮ್ಸ್ ಅಂತ ಹೇಳ್ತಾರೆ, pimples, acne, pigmentation, dark spots, dark circles, so ಇದೆಲ್ಲವೂ ಇರೋರು ನೀವು ಈ ಪ್ಯಾಕ್ ಅನ್ನ ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ವಿಸಿಬಲ್ ಆದ ರಿಸಲ್ಟ್ 100% ಕೊಡುತ್ತೆ ಅಂತಾನೆ ಹೇಳ್ಬೋದು.